ಪಾಂಡವಪುರದ ಕ್ವಾರ್ಟರ್ಸ್ ಕ್ವಾರ್ಟರ್ಸ್ನಲ್ಲಿ ನಡೆಯುತ್ತಿದ್ದ ಭ್ರೂಣ ಹತ್ಯೆ ಕೃತ್ಯದ ಬಗ್ಗೆ ಮಾಹಿತಿ ಕೊಟ್ಟ ಪತ್ರಕರ್ತ ಕೆಎನ್ ನಾಗೇಗೌಡರಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ವತಿಯಿಂದ ಸನ್ಮಾನ ಸಮಾರಂಭ ಮಂಡ್ಯದ ಡಿಎಚ್ಒ ಕಚೇರಿಯಲ್ಲಿ ನಡೆಯಿತು ಭ್ರೂಣ ಹತ್ಯೆ ಬಗ್ಗೆ ಆರೋಗ್ಯಾಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದ ಕೆಎನ್ ನಾಗೇಗೌಡರನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್ ಸನ್ಮಾನಿಸಿ ಅಭಿನಂದಿಸಿದರು ನಂತರ ಮಾತನಾಡಿದ ಡಾಕ್ಟರ್ ಮೋಹನ್ ಭ್ರೂಣ ಹತ್ಯೆ ಪ್ರಕರಣವನ್ನು ತಡೆಗಟ್ಟಲು ನಾಗೇಗೌಡ ಅವರು ಕಾರಣರಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನೆರವೇರಲಿದೆ ಈ ತರಹದ ಕೃತ್ಯ ಎಲ್ಲೇ ನಡೆದರೂ ಮಾಹಿತಿ ಕೊಡಿ ಭ್ರೂಣ ಹತ್ಯೆ ತಡೆಯಲು ಸಹಕರಿಸಿ ಎಂದು ಮನವಿ ಮಾಡಿದರು ಅವಕಾಶ ನಡೀತಾ ಇದೆ ಅಂತ ಒಂದು ಮಾಹಿತಿಯನ್ನು ಕೊಡ್ತಾರೆ ಅದನ್ನು ನಾವು ಪರಿಗಣಿಸಿ ತತ್ಕ್ಷಣ ನಾವು ಹೋಗಿ ಪೊಲೀಸ್ ಇಲಾಖೆಯವರು ಮೊದಲು ಅವರೊಂದು ಪೊಲೀಸರು ನಂತರ ನಾನು ತಾಲೂಕು ಅಧಿಕಾರಿಗಳಿಗೆ ಇಮಿಡಿಯೇಟಾಗಿ ಅಲ್ಲಿ ಹೋಗಿ ಅಂತ ಹೇಳ್ಬೋದು ಆಮೇಲೆ ನಾನು ಕೂಡ ಹನ್ನೆರಡು ಹನ್ನೆರಡು ಆಗಿ ನಾನು ಕೂಡ ಅಲ್ಲಿಗೆ ಬಂದೆ ನಮ್ಮ ಡಾಕ್ಟರ್ ಬೆಡ್ ಫ್ಯಾಮಿಲಿ ಅಫೇರ್ ಅಫ್ಸರ್ ಹೋಗ್ಬೋದು ಎಲ್ಲರೂ ಸೇರಿ ನಾವು ಒಂದು ಜಂಟಿ ಕಾರ್ಯಾಚರಣೆಯಲ್ಲಿ ಆ ಒಂದು ಕೃತ್ಯವರ್ತಿತರನ್ನು ಹಿಡಿದು ಅವರಿಗೆ ಇವತ್ತು ಶಿಕ್ಷೆ ಆಗುವ ರೀತಿಯಲ್ಲಿ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಮೇನ್ ಕಾರಣಕರ್ತರಾಗಿದ್ದರು ನಮ್ಮ ಲಾಖೆಗಳು ಅವ್ರದೊಂದು ಅವ್ರಿಗೆ ಇವತ್ತು ಸಣ್ಣ ಸನ್ಮಾನ ನಮ್ಮ ಏನು ಮಾಡ್ತೀವಿ ಆದರೆ ದೊಡ್ಡ ಮಟ್ಟದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಇದರಲ್ಲಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ನೆಕ್ಸ್ಟ್ ದಿನಗಳಲ್ಲಿ ಅವರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ ಈಗ ನಾನು ಸಾರ್ವಜನಿಕರಿಗೆ ಹೇಳೋದೇನಪ್ಪ ಅಂದರೆ ದಯಮಾಡಿ ಇನ್ನು ನೀವು ಮುಂದೆ ಬನ್ನಿ ನಿಮ್ಮ ಅಕ್ಕಪಕ್ಕದಲ್ಲಿನಲ್ಲಿ ನಡೀತಾ ಇರುತ್ತೆ ನಡೀತಾ ಇರೋ ಒಂದು ಈ ಕೃತ್ಯಗಳನ್ನ ನಮಗೆ ತಿಳಿಸಿ ತಿಳಿಸಿದ ತಕ್ಷಣ ರಾತ್ರಿ ಆಗಲಿ ಬೆಳಗಿನ ಜಾವ ಆಗಲಿ ರಜಾದಿನಗಳಾಗಲಿ ಆಗಲಿ ನಾವೆಲ್ಲ ಬಂದು